ಕೂಡ ಸೋಲೂರ್ನ ನೆಲಮಂಗಲ ಸೇರಿಸ್ಬಿಡಿ, ಸೋಲು ನೆಲಮಂಗಲ ಸೇರಿದ ತಕ್ಷಣ ಬೇಜಾರಾಯ್ತು ಅನ್ನೋ ಮಾತನ್ನ ಯಾವ ಪತ್ರಿಕೆ ಕೊಟ್ಟಿದ್ದೀನಿ ನಾನು?
ಯಾವುದೇ ವಿಚಾರ ಬಂದು ಪಾಕಿಸ್ತಾನವನ್ನ ತರ್ತೀರಾ ಅನ್ನೋದು ನನ್ನ ಪ್ರಶ್ನೆ ಸರ್.
ಕಾಂಗ್ರೆಸ್ ಅಧ್ಯಕ್ಷರು ಮಾತ್ರ ತೂಕ ಇರ್ತದೆ. ಯಾರೋ ಬಲೂನ್ಗಳು ಕೂಡ ಎಲ್ಲ ಮಾತಾಡಿಸಿ ಅವ್ರು ಯಾರು ಯಾರು ಗೊತ್ತೇ ಇಲ್ಲ, ಅವ್ರು ಒಂದ್ ಗ್ರಾಮ ಪಂಚಾಯತಿ ಕೂಡ ಗೆಲ್ಲಕ್ ಸಾಧ್ಯ ಇಲ್ಲ.
ಅಲ್ಲ ಸರ್, ಈಗ ಅ-
ಅಂತವ್ರ ಕೈಲೆಲ್ಲ ನನ್ ಬಗ್ಗೆ ಮಾತಾಡಿಸ್ತಾರೆ, ಟೀಕೆ ಮಾಡ್ತಾರೆ. ಅಂತವ್ರಿಗೆಲ್ಲ ಟೀಕೆಗೆಲ್ಲ ಉತ್ತರ ಕೊಡೋಂತ ಅವಶ್ಯಕತೆ ನನಗೂ ಕೂಡ ಇಲ್ಲ. ಇಡೀ ನಮ್ಮ ಭಾರತ ರಾಷ್ಟ್ರಕ್ಕೆ ಪಾಕಿಸ್ತಾನ ಅಂತಕ್ಕಂಥದ್ದು ಶತ್ರು ರಾಷ್ಟ್ರ ಅಂತಾನೆ ಬಿಂಬಿಸ್ಕೊಂಡಿರೋದು. ಬಟ್ ನಮ್ಮ ಮುಸಲ್ಮಾನರು ಕೇಳ್ಕೊಂಬರ್ಲಿ.
ಅಲ್ಲ, ಪಾಕಿಸ್ತಾನವನ್ನ ಶತ್ರು ರಾಷ್ಟ್ರ ಅಂತ ಬಿಂಬಿಸ್ತಾರೆ ನಮ್ಮ ದೇಶದವ್ರು ಒಪ್ಕೊಂಡೆ. ಸೊ ಹಂಗಾರೆ ನೀವು ಪಾಕಿಸ್ತಾನ ಅಂತ ಬಳಸಿದ್ದು ಕಾಂಗ್ರೆಸ್ ಶಾಸಕರು ಶತ್ರು ಅಂತಾನ ನಿಮ್ಗೆ ಅಂತ?
ಸಿದ್ಧಗಂಗಾ ಶ್ರೀ ಹುಟ್ಟಿದ ಊರು ಅಂದ್ರೆ ವೀರಾಪುರ ಅಂತ ಹೇಳ್ತಾರೆ. ವೀರಾಪುರದ ಮಾಗಡಿ ತಾಲೂಕಲ್ಲಿ ಸೋಲೂರು ಹೋಬಳಿಲಿ. ಅದಕ್ಕಿನ್ನ ಬೇಕೆಂದ್ರೆ ಪುಣ್ಯ. ಇವರೇ ಸೋಲೂರು ಹೋಮನ ಮಾಡ್ತಾ ಇರ್ತಕ್ಕಂಥವ್ರೆ ಕಾಂಗ್ರೆಸ್ ಕಾರ್ಯಕರ್ತರು, ನಾವಲ್ಲ. ರಾಜ್ಯದ ಉಪಮುಖ್ಯಮಂತ್ರಿಗಳು ಅನುಮೋದನೆ ಮಾಡಕ್ಕೆ ಇನ್ನೂ ಚಿಂತನೆ ಮಾಡ್ತಾ ಇದೀವಿ ಅಂತ ಹೇಳಿ ಅಧಿಕೃತವಾಗಿ ಎಲ್ಲೋ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ ಅವರು. ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿನ ಮುಂಚಿತವಾಗಿ ನನ್ನ ತಾಲೂಕಿನ ಜನಗಳ ಹಿತ ಮುಖ್ಯ. ಬಾಲಕೃಷ್ಣ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ, ಇನ್ನೂ ಅದು ಫೈನಲ್ ಆಗಿಲ್ಲ, ನೀವು ಹೋಗಿ ತರಲೆ ಮತ್ತೆ ಬಾಲಕೃಷ್ಣಗೆ ಏನಂತೀರ ನೀವು? ಕಾಂಗ್ರೆಸ್ ಶಾಸಕರ ಜೊತೆಲಿ ಸೋಲೂರ್ನ ನೆಲಮಂಗಲ ತರಕ್ಕೆ ನಾವು ಕೂಡ ಕೈ ಜೋಡಿಸ್ತೀವಿ. ಪದೇ ಪದೇ ಹೇಳ್ತೀನಿ, ಆರ್ ಟಿ ಹಾಕೊಂಡ್ ಜೀವನ ಮಾಡೋ ಮಾತುಗಳನ್ನ ಎಂ ಎಲ್ ಎ ಕೇಳದ್ ಬಿಡ್ಬೇಕು. ರೋಲ್ ಕಾಲ್ ಮಾಡ್ಕೊಂಡ್ ಜೀವನ ಮಾಡ್ತಕ್ಕಂಥವ್ರನ್ನ ಅವ್ರ ನಮ್ಮ ಸಲಹೆಗಳನ್ನ ಕೇಳೋದನ್ನ ಶಾಸಕರು ಬಿಡ್ಬೇಕು.